Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಹಾಗೆ ನೀವು ಕೂಡ ತುಂಬ ಚೆನ್ನಾಗಿರ್ಬೇಕಂತ ಕೂಡ ಮನಸ್ಫೂರ್ತಿಯಾಗಿ ಕೇಳ್ಕೊತಾ ಇದ್ದೀನಿ. ಇವತ್ತಿನ ಒಂದು ಬೆಳಗ್ಗೆಯಿಂದ ನನ್ನ ರುಟೀನ್ ವ್ಲಾಗ್ನ ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಬೆಳಗ್ಗೆನೇ ಎದ್ದು ಹೊರಗಡೆ ನೀರು ಬಿಟ್ಟಿದ್ರು. ಆ ನೀರನ್ನ ತೊಗೊಂಬಂದ್ಬಿಟ್ಟು ಬಾತ್ರೂಮ್ಗೆ ಮತ್ತು ಹೊರಗಡೆ ಬಕೆಟ್ಗಳಿಗೆಲ್ಲ ನೀರು ಹಾಕಿಟ್ಕೊಂಡೆ. ಯಾಕಂದರೆ ಸಂಜೆವರೆಗೂ ಕೂಡ ಮತ್ತು ನೀರು ಬರೋದಿಲ್ಲ. ಎಲ್ಲ ಕೆಲಸನೂ ಕೂಡ ನಾವು ಬೋರ್ ನೀರಲ್ಲೇ ಮಾಡ್ಕೋತೀವಿ. ಮನೆ ಕ್ಲೀನಿಂಗ್ ಮಾಡ್ಕೊಳೋದು, ಬಟ್ಟೆ ಒಗೆಯೋದು, ಪಾತ್ರೆ ತೊಳೆಯೋದು, ಮನೆ ಹೊರಗಡೆ ಗುಡಿಸಿ ಮತ್ತು ನೀರು ಹಾಕೋದಕ್ಕೆ ಎಲ್ಲದಕ್ಕೂ ಕೂಡ ನಾವು ಅದನ್ನೇ ಯೂಸ್ ಮಾಡ್ತೀವಿ. ಮತ್ತು ಬಾತ್ರೂಮ್ಗೆ, ಟಾಯ್ಲೆಟಿಗೆಲ್ಲ ಕೂಡ ನಾವು ಬೋರ್ ನೀರನ್ನೇ ಯೂಸ್ ಮಾಡ್ತೀವಿ. ಯಾಕಂತಂದರೆ ದಾವಣಗೆರೆಯಲ್ಲಿ ಅಂತೂ ತುಂಬಾ ಒಂದು ನೀರಿನ ಸಮಸ್ಯೆ ಇದೆ ಅಂತಲೇ ಹೇಳ್ಬೋದು. ಆದರೆ ಇವಾಗ ಇವಾಗ ಸ್ವಲ್ಪ ಕಡಿಮೆ ಇದೆ. ಆದರೂ ಕೂಡ ಯಾವಾಗಲಾದರೂ ಒಂದು ಸಲ ಅದು ತುಂಬಾ ಒಂಥರ ಇದಾಗುತ್ತೆ. ಒಂದೊಂದು ಸಲ 5 ದಿನಕ್ಕೊಮ್ಮೆ ಬಿಡೋ ಅಂಥ ನೀರನ್ನು 15 ದಿನ, ಒಂದು ವಾರ, ಇಲ್ಲಾಂದರೆ 10 ದಿನ, 11 ದಿನಕ್ಕೊಮ್ಮೆ ನೀರು ಬಿಡ್ತಾನೆ. ಆವಾಗ ಸ್ವಲ್ಪ ಕಷ್ಟ ಅನಿಸುತ್ತಲ್ವ? ಅದಕ್ಕೋಸ್ಕರ ಯಾವಾಗ ಹೇಗೆ ಬಿಡ್ತಾರೆ ಏನು ಅನ್ನೋದು ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ನಾವು ನೀರನ್ನು ಆದಷ್ಟು ನಾವು ಖರ್ಚು ಮಾಡೋದಿಲ್ಲ ಕುಡಿಯೋ ನೀರನ್ನ. ಯಾಕಂದರೆ ಪುಟ್ಟ ಪುಟ್ಟ ಮಕ್ಕಳು ಇರ್ತಾರೆ, ಅವರಿಗೆ ಮತ್ತು ಬೋರ್ ನೀರನ್ನ ಇವು ನಾವು ಬಳಸೋದ್ರಿಂದ ಅವ್ರಿಗೆ ಸ್ವಲ್ಪ ತೊಂದರೆ ಆಗುತ್ತಲ್ವ. ಇವಾಗಲೇ ಆ ರೀತಿ ಏನು ಬಳಸದೇ ಇದ್ರೂ ಇವಾಗ ಬಿಟ್ಟು ಬಿಟ್ಟು ಹುಷಾರು ತಪ್ಪೋದು ಹಾಗೆಲ್ಲ ಆಗ್ತಾಯಿದೆ ಈ ಒಂದು ಥಂಡಿ ಗಾಳಿಗೆ. ಅದರಲ್ಲಿ ಮತ್ತೆ ನಾವು ಬೋರ್ ನೀರು ಬಳಸೋದು, ಬೋರ್ ನೀರಲ್ಲಿ ಸ್ನಾನ ಮಾಡಿಸೋದು ಅದೆಲ್ಲ ಮಾಡಿದರೆ ಮಕ್ಕಳು ಮತ್ತೆ ಇನ್ನು ಸ್ವಲ್ಪ ಹುಷಾರು ತಪ್ತಾರಲ್ವ. ಹಾಗಾಗಿ ನಾವು ನೀರನ್ನು ಜಾಸ್ತಿ ವೇಸ್ಟ್ ಮಾಡಲ್ಲ. ಏನು ನಾವು ಕುಡಿಯೋದಕ್ಕೆಲ್ಲ ಯೂಸ್ ಮಾಡ್ತೀವೋ ಅದನ್ನು ಹಾಗೆ ಎತ್ತಿಟ್ಕೊಂಡಿರ್ತೀವಿ. ತುಂಬ ಜನ ಕೇಳ್ತಾಯಿದ್ರಿ, ಏನಕ್ಕ ನಿಮ್ಮ ಮನೇಲಿ ಅಷ್ಟೊಂದು ಕೊಡಪಾನಗಳು ಇದ್ದಾವಲ್ಲ ಅಂತಂದೇಳಿ. ಇದು ಯಾವುದಕ್ಕಂತ ನಿಮ್ಗೆ ಈಗ ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನಮ್ಮೂರಲ್ಲಿ ತುಂಬಾ ನೀರಿನ ಸಮಸ್ಯೆ ಇತ್ತು, ಮೊದಲಿಗೂ ಕೂಡ ಇತ್ತು. ಇವಾಗ ಸ್ವಲ್ಪ ಪರವಾಗಿಲ್ಲ. ಆದರೂ ಒಂದು ಮುಂಜಾಗ್ರತೆಯಿಂದ ನಾವು ಕೊಡಪಾನದಲ್ಲೆಲ್ಲ ನೀರನ್ನ ತುಂಬಿಸಿಟ್ಕೋತೀವಿ. ಮತ್ತು ಇವಾಗ ಏನು ಮಾಡ್ತಾಯಿದ್ದೀನಿ ಅಂದರೆ, ನನ್ನ ಮಗನಿಗೆ ಬೂಸ್ಟ್ ಮಿಕ್ಸ್ ಮಾಡ್ತಾಯಿದ್ದೀನಿ. 5 ರೂಪಾಯಿ ಪ್ಯಾಕೆಟ್ ಬೂಸ್ಟ್ ಬರುತ್ತಲ್ವ, ಅದನ್ನು ತೊಗೊಂಬಂದಿದ್ದೆ. ಹಾಗೆ ನಾವು ಓಪನ್ ಮಾಡಿ ಇಟ್ಬಿಟ್ರೆ ಸುಮ್ಮನೆ ಗಟ್ಟಿಯಾಗಿಬಿಡುತ್ತಲ್ವ ಅಂತಂದ್ಬಿಟ್ಟು ನಾನು ಅದಕ್ಕೆ ರಬ್ಬರ್ ಹಾಕಿ ಇಟ್ಟಿದ್ದೆ. ನಿನ್ನೆ ನಾನು ಸ್ವಲ್ಪ ಹಾಕ್ಕೊಂಡು ಹಾಲಲ್ಲಿ ಕುಡ್ದಿದ್ದೆ. ಅದಿನ್ನೂ ಮಿಕ್ಕಿತ್ತಲ್ವ, ಅದನ್ನು ಹಾಗೆ ರಬ್ಬರ್ ಹಾಕಿ ಹಾಗೆ ಇಟ್ಟಿದ್ದೆ. ಇವಾಗ ಅದನ್ನೇ ಮಿಕ್ಸ್ ಮಾಡಿ ಒಂದು ಬೌಲಲ್ಲಿ ನೀರು ಹಾಕ್ಬಿಟ್ಟು ಹಾಲಿನ ಗ್ಲಾಸ್ನ ಅದರೊಳಗಡೆ ಇಕ್ಕಿದ್ದೀನಿ. ಸ್ವಲ್ಪ ಬೇಗ ತಣ್ಣಗಾಗುತ್ತಲ್ವ ಅಂತ ಹೇಳಿ. ಮತ್ತು ಅವನಿಗೆ ಇವತ್ತು ಕಟಿಂಗ್ ಮಾಡಿಸ್ಬೇಕಿತ್ತು, ಹೇರ್ ಕಟ್ಟು. ಹಾಗಾಗಿ ನಮ್ಮ ಮನೆಯವರು ಹೇರ್ ಕಟ್ ಮಾಡಿಸ್ತೀನಿ ಅಂತ ಅಂದರು. ಹಾಗೆ ಕರ್ಕೊಂಡು ಹೋದರೆ ಏನಾಗುತ್ತೆ ಅಂದರೆ ತುಂಬ ಹೊತ್ತಾಗ್ಬಿಡುತ್ತೆ, ಲೇಟ್ ಆಗಿಬಿಡುತ್ತೆ. ಏನಾದರೂ ಜಾಸ್ತಿ ಜನ ಇದ್ದರು ಅಂದರೆ ಲೇಟ್ ಆಗಿಬಿಡುತ್ತೆ. ಮತ್ತು ಅವನು ಒಂದು ಸ್ವಲ್ಪ ಹಸ್ಕೋತಾನೆ, ರಾತ್ರಿ ಸರಿಯಾಗಿ ಊಟ ಮಾಡಲ್ಲ ಅಂತ ಅಂದ್ಬಿಟ್ಟು ನಾನು ಅವನಿಗೆ ಬೂಸ್ಟನ್ನು ಮಿಕ್ಸ್ ಮಾಡಿಟ್ಟೆ. ಇವಾಗ ಅವನಿಗೆ ಫೇಸ್ ವಾಶ್ ಮಾಡ್ಸೋಣ ಅಂತ ಅಂದ್ಬಿಟ್ಟು ನಾನು ಹೊರಗಡೆ ಬಂದೆ.
ನೋಡಿದರೆ ಫೋನ್ ಈ ರೀತಿ ಇಟ್ಟಿದ್ದೀನಿ, ಅದು ನೋಡಿದ್ರೆ ಮೇಲ್ಗಡೆ ನೋಡ್ತಾ ಇದೆ ಹಂಚನ್ನ. ನನಗೆ ಗೊತ್ತಿಲ್ಲ ವೀಡಿಯೋ ರೆಕಾರ್ಡ್ ಆಗ್ತಿದೆಯೇನೋ ಅಂತ ನಾನು ಅಂದ್ಕೊಂಡಿದ್ದೀನಿ, ಆದರೆ ವೀಡಿಯೋ ರೆಕಾರ್ಡ್ ಆಗ್ತಾಯಿಲ್ಲ. ಸೀದಾ ನಮ್ಮ ಮನೆ ಹಂಚನ್ನ, ನಮ್ಮ ಮನೆ ಡೋರ್ನ ನೋಡ್ತಾ ಇದೆ ಅದು ಫೋನು. ಅದಾದಮೇಲೆ ನನ್ನ ಮಗನಿಗೆ ರೆಡಿ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಮುಖ ತೊಳೆಸಿದ್ನಲ್ವ, ಮುಖ ಒರೆಸ್ಕೊ ಅಂತ ಹೇಳಿ ಟವಲ್ ಕೊಟ್ಟೆ, ಅವ್ನು ಮುಖ ಒರೆಸ್ಕೋತಾ ಇದ್ದ. ಅಷ್ಟರಲ್ಲಿ ಹಾಲು ತಣ್ಣಗಾಗಿದೆಯೋ ಇಲ್ಲ ಅಂತ ನೋಡೋಣ ಅಂತ ಬಂದೆ. ಹಾಲು ತಣ್ಣಗಾಗಿತ್ತು. ಒಂದು ಸಲ ಚೆಕ್ ಮಾಡಿಕೊಂಡೆ, ಸಕ್ಕರೆ ಕರೆಕ್ಟಾಗಿದೆಯೋ ಇಲ್ಲ ಅಂತ ಹೇಳಿ. ಯಾಕಂದರೆ ಅವ್ನಿಗೆ ಸಪ್ಪೆ ಇದ್ದರೆ ಅವ್ನು ಕುಡಿಯೋದಿಲ್ಲ, ಮತ್ತು ಸಕ್ಕರೆ ಜಾಸ್ತಿ ಆದರೂ ಕೂಡ ಅವ್ನು ಕುಡಿಯೋದಿಲ್ಲ, ಮೀಡಿಯಮ್ ಆಗಿರಬೇಕು. ಹಾಗಾಗಿ ನೋಡಿಕೊಂಡೆ, ಕರೆಕ್ಟಾಗಿತ್ತು. ಇವಾಗ ಅವನಿಗೆ ಬೂಸ್ಟನ್ನ ಕೊಟ್ಟೆ. ಅವನಿಗೆ ಬೂಸ್ಟು ಹಾಗೆ ಕೊಟ್ಟರೆ ಕುಡಿಯೋಲ್ಲ, ಅಂದರೆ ಸಕ್ಕರೆ ಹಾಕ್ದಂಗೆ ಅದು ಒಂದನ್ನು ಮಾತ್ರ ಹಾಲಲ್ಲಿ ಮಿಕ್ಸ್ ಮಾಡಿಕೊಟ್ರೆ ಅವ್ನು ಕುಡಿಯೋದಿಲ್ಲ, ಸಪ್ಪೆ ಸಪ್ಪೆ ಅಂತ ಅನಿಸುತ್ತೆ ಅಂತ ಹೇಳ್ತಾನೆ. ಅದಕ್ಕೋಸ್ಕರ ಸ್ವಲ್ಪ ಸಕ್ಕರೆ ಮಿಕ್ಸ್ ಮಾಡಿ ಕೊಡ್ತೀನಿ. ತುಂಬ ಸಕ್ಕರೆ ಅಂದರೂ ಕೂಡ ಅದು ಕುಡಿಯೋದಿಲ್ಲ. ತುಂಬ ಸಕ್ಕರೆ ಆಗಿಬಿಟ್ಟಿದೆ, ತುಂಬ ಸಿಹಿ ಆಗಿಬಿಟ್ಟಿದೆ, ನಂಗೆ ಬೇಡ ಅಂತ ಹೇಳ್ತಾನೆ. ಅಕಸ್ಮಾತ್ ಹಾಗೆ ಕೊಟ್ವಾ, ಸಪ್ಪೆ ಇದೆ ನಾನು ಕುಡಿಯಲ್ಲ ಅಂತ ಹೇಳ್ತಾನೆ. ಏನು ಮಾಡೋದು? ಹಾಗಾಗಿ ಅವನಿಗೆ ಯಾವ ರೀತಿ ಇಷ್ಟನೋ ಅದೇ ರೀತಿ ನಾನು ಹಾಲನ್ನ ಮಿಕ್ಸ್ ಮಾಡಿದ್ದೀನಿ. ಇವಾಗ ಅದಾದಮೇಲೆ ನಾನು ಟೀ ಮಾಡೋಣ ಅಂತ ಬಂದೆ. ನಮ್ಮ ಮನೆಯವರು ಕೂಡ ಅವ್ರು ಮಲ್ಕೊಂಡಿದ್ರಲ್ವ, ಅವರು ಕೂಡ ಎದ್ದು ಮುಖ ತೊಳ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೋದರು. ಮತ್ತು ಅವರು ಮುಖ ತೊಳ್ಕೊಂಡು ಬರೋಷ್ಟರಲ್ಲಿ ನಾನು ಟೀ ಮಾಡೋಣ ಅಂತ ಹೇಳಿ ನಾನು ಈಗ ಟೀಗೆ ಇಡ್ತಾಯಿದ್ದೀನಿ. ಸ್ವಲ್ಪ ನಿಮಗೆ ಡಿಸ್ಟರ್ಬೆನ್ಸ್ ಅಂತ ಅನಿಸ್ಬೋದು, ಫ್ಯಾನಿನ ಸೌಂಡೆಲ್ಲ ಇದರೊಳಗಡೆ ರೆಕಾರ್ಡ್ ಆಗ್ತಾಯಿದೆ. ಚಳಿಗಾಲದಲ್ಲೂ ಕೂಡ ಫ್ಯಾನ್ ಹಾಕ್ತೀರಾ ಅಂತ ಕೇಳ್ಬೋದು. ನಮ್ಮ ಮನೇಲಿ ತುಂಬಾ ಸೊಳ್ಳೆಗಳಿದ್ದಾವೆ ಫ್ರೆಂಡ್ಸ್, ಅದಕ್ಕೋಸ್ಕರ ನಾವು ಫ್ಯಾನ್ ಹಾಕ್ತೀನಿ. ಮತ್ತು ಮಕ್ಕಳಿಗೆಲ್ಲ ಬೆಚ್ಚಗೆ ಮಲಗಿಸ್ತೀನಿ, ಅಂದರೆ ಸ್ವೆಟರು ಟೋಪಿ ಅದೆಲ್ಲ ಹಾಕ್ಬಿಟ್ಟು ಮಲಗಿಸ್ತೀನಿ. ಹಾಗಾಗಿ ಫ್ಯಾನ್ ಹಾಕ್ಕೊಂಡ್ರೂ ಕೂಡ ಅಷ್ಟೊಂದು ನಮಗೆ ಗಾಳಿ ಅಂತ ಅನಿಸಲ್ಲ, ಬೆಚ್ಚಗೆ ಮಲ್ಕೊತಾರೆ. ಇವಾಗ ನಾನು ಹಾಲು ಮತ್ತು ಸಕ್ಕರೆ, ಟೀ ಪೌಡರ್ ಎಲ್ಲ ಹಾಕ್ಬಿಟ್ಟು ಈಗ ಚಹಾ ಮಾಡೋದಕ್ಕೆ ಇಕ್ತೀನಿ. ನಮ್ಮ ಮನೆಯವರು ಚಹಾ ಕುಡಿದ್ಬಿಟ್ಟು ಅವರು ಮತ್ತೆ ಅಜಯ್ನ ಕರ್ಕೊಂಡು ಹೇರ್ ಕಟ್ ಮಾಡಿಸೋದಕ್ಕೆ ಕರ್ಕೊಂಡೋಗ್ತಾರೆ. ಅಷ್ಟೊತ್ತಿಗೆ ನಾನು ಸ್ನಾನ ಮುಗಿಸ್ಕೊಂಡು ಟಿಫನ್ ಎಲ್ಲ ಮಾಡೋದಕ್ಕೆ ಇಕ್ಕಬೇಕು. ಸ್ವಲ್ಪ ಲೇಟಾಗೆ ಮಾಡ್ತಾಯಿದ್ದೀನಿ ಇವತ್ತು, ಭಾನುವಾರ ಆಗಿರೋದ್ರಿಂದ. ಮತ್ತು ಅಜಯ್ ಕೂಡ ಇವಾಗ ಮನೇಲಿದ್ದಾನೆ, ಮತ್ತು ನಮ್ಮ ಮನೆಯವರು ಕೂಡ ಭಾನುವಾರ ಅಲ್ವಾ, ಸೊ ಹಂಗಾಗಿ ಸ್ವಲ್ಪ ಅಂದರೆ 10:30 ಹಂಗೆ ಅವರು ಕೆಲ್ಸಕ್ಕೆ ಹೋಗ್ತಾರೆ. ಅಷ್ಟೊತ್ತಿಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ನಿಧಾನಕ್ಕೆ ಲೇಸಿ ಮಾಡಿಕೊಂಡು ಕೆಲಸ ಮಾಡ್ತಾಯಿದ್ದೀನಿ. ಇದೇ ಸೋಮವಾರ ಆಗಿದ್ದರೆ ಫಟ್ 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 ಅಂತಂದು ಹೇಳ್ಬಿಟ್ಟು ಎಲ್ಲ ಕೆಲಸನೂ ಕೂಡ ಫಾಸ್ಟಾಗಿ ಮಾಡ್ಕೋತಾ ಇದ್ದೆ. ಯಾಕಂದರೆ ಸ್ಕೂಲಿಗೆ ಕಳಿಸೋದಿರ್ತಾಯಿತ್ತು, ನಮ್ಮ ಮನೆಯವ್ರು ಬೇಗ ಹೋಗ್ತಾಯಿದ್ರು, ಮತ್ತು ಮನೇಲಿ ಪೂಜೆ ಅದು ಇದು ಅಂತ ಹೇಳ್ಬಿಟ್ಟು ತುಂಬ ಫಾಸ್ಟಾಗಿ ಕೆಲಸ ಮಾಡ್ಕೋತಾ ಇದ್ದೆ. ಅದೇ ಇವತ್ತು ಲೇಸಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ ಅಂತ ಹೇಳ್ಬೋದು.
ಈಗ ಸ್ನಾನ ಮುಗಿಸ್ಕೊಂಡು ಬಂದೆ, ಗಂಜಿ ಮಾಡಬೇಕೀಗ.
ಅಜ್ಜು ಮತ್ತು ನಮ್ಮ ಮನೆಯವರು ಕಟಿಂಗ್ ಮಾಡಿಸ್ಕೊಂಬರಕ್ಕೆ ಹೋಗಿದ್ದಾರಾ. ಇವಾಗ ಅವ್ನು ಬರೋಷ್ಟರಲ್ಲಿ ಸ್ವಲ್ಪ ಗಂಜಿ ಮಾಡಬೇಕು. ಅವನಿಗೆ ಗಂಜಿ ರೂಢಿ ಆಗಿಬಿಟ್ಟಿದೆ. ಹಂಗಾಗಿ ಫಸ್ಟು ನಾನು ಬರೋಷ್ಟರಲ್ಲಿ ಗಂಜಿ ಮಾಡಿಕ್ಕು ಅಂತ ಹೇಳೋಗಿದ್ದಾನೆ. ಇವಾಗ ರಾಗಿ ಗಂಜಿ ಮಾಡ್ತೀನಿ. ರಾಗಿ ಗಂಜಿ ಮಾಡಿಟ್ಟು ಆಮೇಲೆ ನಾನು ತಿಂಡಿಗೆ ಜೋಡಿಸ್ಕೊತೀನಿ. ಇಲ್ಲ ಅಂದರೆ ಅವ್ನು ಬಂದು ಬೈತಾನೆ ನನ್ನ ಮಗ. ಯಾಕಂದರೆ ಅವನಿಗೆ ಸ್ವಲ್ಪ ಊಟ ಮಾಡೋದಕ್ಕೆ ಆಗ್ತಾ ಇಲ್ಲಲ್ಲ, ಹಂಗಾಗಿ ಸ್ವಲ್ಪ ಗಂಜಿ ಮಾಡಿ ಕೊಡ್ತಾಯಿದ್ದೀನಿ. ಇವಾಗ ಪರವಾಗಿಲ್ಲ, ಗಂಜಿನೂ ಕುಡಿತಿದ್ದಾನೆ, ಒಂದು ಸ್ವಲ್ಪ ಊಟ ಮಾಡ್ತಾ ಇದ್ದಾನೆ. ಅದಕ್ಕೋಸ್ಕರ ಮತ್ತೆ ಗಂಜಿ ತುಂಬ ಚೆನ್ನಾಗಲ್ವಾ ಮಕ್ಕಳಿಗೆ, ರಾಗಿ ಗಂಜಿ ಮಾಡ್ತೀನಿ. ನೋಡಿ, ಭ್ರಮರ ಈಗ ಎದ್ಲು. ಟೈಮ್ ಈಗ 8 ಗಂಟೆ. 8 ಗಂಟೆಯಲ್ಲಿ ಎದ್ದಿದ್ದಾಳೆ. ಏನಪ್ಪ ಹಿಂಗೆಲ್ಲ ಇಟ್ಕೊಂಡ್ಬಿಟ್ಟಿದಾರಲ್ಲ ಅಂತ ಅನ್ಕೋಬೇಡಿ. ಇರೋ ಚಿಕ್ಕ ಮನೆ ಎಲ್ಲ, ಹಂಗಾಗಿ ಸಾಮಾನುಗಳು ಎಲ್ಲಿ ಬೇಕು ಅಲ್ಲೇ ಇದ್ದಾವು. ಯಾರು ಏನು ತಪ್ಪಾಗಿ ತಿಳ್ಕೊಬೇಡಿ.
ರಾಗಿ ಗಂಜಿ ಅಂದರೆ ಅಜಯ್ಗೆ ತುಂಬ ಇಷ್ಟ. ಚಿಕ್ಕವನಿದ್ದಾಗಿಂದನೂ ಕೂಡ ತುಂಬ ಇಷ್ಟಪಟ್ಟು ತಿಂತಾಯಿದ್ದ. ಮತ್ತು ಇನ್ನೊಂದು ಏನಂದರೆ ಅವನಿಗೆ ಸೆರ್ಲ್ಯಾಕು ಅದೆಲ್ಲ ಅವನಿಗೆ ಹಾಕಿಲ್ಲ. ಅವನಿಗೆ ಅದು ಅಂದ್ರೇ ಆಗ್ತಾಯಿರಲಿಲ್ಲ ಸೆರ್ಲ್ಯಾಕ್ ಹಾಕೋಣ ಅಂದರೆ. ಹಾಗಾಗಿ ರಾಗಿ ಈ ಥರ ಅಂದರೆ ರಾಗಿ ಗಂಜಿ ಮಾಡಿ ಕುಡಿಸೋದು, ಮತ್ತು ಉಪ್ಪಿಟ್ಟು, ಆಮೇಲೆ ರೈಸು ಸಾಂಬಾರು ಆ ರೀತಿ ಇರೋಂಥದ್ದನ್ನ ಅವ್ನು ತಿಂತಾಯಿದ್ದ. ಭ್ರಮರ ಉಲ್ಟಾ, ಅಂದರೆ ಅವಳು ಈ ಥರ ಗಂಜಿ ಆಗಲಿ ಅಥವಾ ರೈಸು ಸಾಂಬಾರಾಗಲಿ ತಿಂತಾ ಇರಲಿಲ್ಲ. ಅವಳೆಲ್ಲ ಸೆರ್ಲ್ಯಾಕ್ಸು ಆ ಥರ ಎಲ್ಲ ತಿಂತಾಯಿದ್ಲು. ಅದಾದಮೇಲೆ ಸ್ವಲ್ಪ ದಿನ ಆದಮೇಲೆ ಮತ್ತೆ ನಾವು ಊಟಕ್ಕೆಲ್ಲ ಅಡ್ಜಸ್ಟ್ ಮಾಡಿದೆ. ಯಾಕಂದರೆ ಬರೇ ಅದನ್ನೇ ತಿನ್ನಿಸ್ತಾ ಇದ್ದರೆ ಸರಿ ಹೋಗಲ್ಲಲ್ವ. ಹಾಗಾಗಿ ಸ್ವಲ್ಪ ರೈಸು ಒಂದು ಸ್ವಲ್ಪ ಖಾರದ ಐಟಮ್ ಎಲ್ಲ ತಿನ್ನಿಸ್ತಾ ಬಂದೆ. ಆವಾಗ ಅವಳು ತಿನ್ನೋದನ್ನು ಕಲಿತ್ಲು. ಇವಾಗ ನಾನು ರಾಗಿ ಹಿಟ್ಟಲ್ಲಿ ನಾನು ಈಗ ಗಂಜಿ ಮಾಡ್ತಾ ಇರೋದು. ತುಂಬಾ ಗಟ್ಟಿ ಇದನ್ನು ಮಕ್ಕಳಿಗೆ ಬೆಳಗ್ಗೆನೇ ಮುಖ ತೊಳ್ಕೊಂಬಂದ ತಕ್ಷಣವೇ ನಾವು ಬೂಸ್ಟು ಟೀ ಆ ಥರ ಏನು ಕೊಡ್ತೀವಿ ಅದ್ರ ಬದಲು ಇದನ್ನು ಕೊಟ್ಟರೆ ಹೊಟ್ಟೆಗೂ ಕೂಡ ತಂಪು, ಹಾಗೆ ಮಕ್ಕಳು ಕೂಡ ಗಟ್ಟಿ ಇರ್ತಾರೆ. ಮತ್ತು ಬೂಸ್ಟ್ ಏನಕ್ಕೆ ಕೊಟ್ಟೆ, ನೀವು ಏನಕ್ಕೆ ಕೊಟ್ಟರೆ ಅಂತ ಕೇಳ್ಬೋದು. ಬೂಸ್ಟ್ ನಾನು ಅಷ್ಟೊಂದು ಕೊಡಲ್ಲ, ಅವನು ಇವಾಗ ಇಷ್ಟಪಡಲ್ಲ, ಅವತ್ತೇನೋ ಇಷ್ಟಪಟ್ಟ ಅಂತ ಹೇಳಿಬಿಟ್ಟು ನಾನು ಬೂಸ್ಟು ಬಾಟ್ಲ್ ತೊಗೊಂಬಂದೆ. ಆದರೆ ಅದರಲ್ಲಿ ಅವನು ಕುಡ್ದಿರೋದಕ್ಕಿಂತ ನಾನೇ ಜಾಸ್ತಿ ಕುಡ್ದಿರೋದಂತ ಹೇಳ್ಬೋದು. ಯಾಕಂದರೆ ಅವ್ನಿಗೆ ಇಷ್ಟ ಆಗ್ತಾ ಇರಲಿಲ್ಲ. ಇವತ್ತು ಕೊಟ್ಟಿದ್ದ ಕಾರಣ ಏನಂದರೆ ಅವನು ಹೇರ್ ಕಟ್ ಮಾಡ್ಸೋದಕ್ಕೆ ಹೋಗ್ತಾನೆ, ಮತ್ತು ಸ್ವಲ್ಪ ಲೇಟಾಗಿ ಬರ್ತಾನಲ್ಲ, ಹೊಟ್ಟೆ ಹಸ್ಕೊಂಡ್ಬಿಡ್ತಾನೆ ಅಂತ ಹೇಳ್ಬಿಟ್ಟು ನಾನು ಬೂಸ್ಟನ್ನು ಕೊಟ್ಟು ಕುಡಿಸಿ ಕಳಿಸಿದ್ದಷ್ಟೇ. ಇವಾಗ ಅವನಿಗೋಸ್ಕರನೇ ಇಲ್ಲಿ ಗಂಜಿ ಮಾಡ್ತಾ ಇರೋದು. ಗಂಜಿ ಮಾಡಿ ಕೊಟ್ಟರೆ ಸ್ವಲ್ಪ ಅವನು ಕುಡಿತಾನೆ. ಊಟ ತಿನ್ನದೇ ಇದ್ದರೂ ಅಥವಾ ತಿಂಡಿ ತಿನ್ನದೇ ಇದ್ದರೂ ಕೂಡ ಪರವಾಗಿಲ್ಲ, ಈ ರೀತಿ ಇರೋಂಥದ್ದನ್ನ ನಾವು ಮಾಡಿಕೊಟ್ರೆ ಮಕ್ಕಳು ಹೆಲ್ತಿಯಾಗೂ ಕೂಡ ಇರ್ತಾರೆ. ಹಾಗೆ ಮಕ್ಕಳಿಗೆ ಹೊಟ್ಟೆ ತುಂಬ ಅಂದರೆ ತಿಂದಂಗೂ ಕೂಡ ಅಂದರೆ ಕುಡ್ದಂಗೂ ಕೂಡ ಅನಿಸುತ್ತಲ್ವ, ಅವ್ರಿಗೆ ಜಾಸ್ತಿ ಎನರ್ಜಿ ಅನ್ನೋದು ಇದರಲ್ಲಿರುತ್ತೆ. ನಮಗೂ ಕೂಡ ತಾಯಂದ್ರಿಗೆ ಸಮಾಧಾನ ಆಗುತ್ತೆ, ಏನಾದರೂ ತಿಂದ್ನಲ್ಲ, ಏನಾದರೂ ಕುಡಿದ್ನಲ್ಲ, ಸಾಕು ನಮಗಷ್ಟೇ ಅಂತ ಅನಿಸುತ್ತೆ.
ಇದು ಬೆಸ್ಟ್ ಅಂತ ಹೇಳ್ಬೋದು. ಇದನ್ನು ನಾನು ಏನು ಮೊಳಕೆ ಕಟ್ಟಿಸಿ ಅಥವಾ ಅದನ್ನು ರಾಗಿನ ನೆನೆ ಹಾಕಿ ಈ ಪೌಡರ್ ಮಾಡಿಲ್ಲ. ನಾರ್ಮಲಾಗಿ ನಾವು ರಾಗಿ ಹಿಟ್ಟನ್ನು ಮುದ್ದೆಗೋಸ್ಕರ ನಾವು ಏನು ಮಾಡಿ ಇಟ್ಕೋತೀವೋ ಅದೇ ಹಿಟ್ಟನ್ನು ನಾನಿಲ್ಲಿ ಗಂಜಿ ಮಾಡೋದಕ್ಕೆ ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ನಾವು ಒಡ್ರಾಗಿ ಅಂತ ಮಾಡ್ತೀವಿ. ಅದು ಏನಂದರೆ ರಾಗಿನ ನೆನೆ ಇಟ್ಬಿಟ್ಟು ಅದನ್ನು ಸ್ವಲ್ಪ ಬಿಸಿಲಿಗೆ ಒಣಗಿಸಲ್ಲ, ಏನಂತಾರೆ ನೆರಳಲ್ಲೇ ಒಣಗಿಸಿ ಅದನ್ನು ಮಿಷಿನಿಗೆ ಹಾಕಿ ರುಬ್ಬಿಸ್ಕೊಂಬಂದು ಅದನ್ನು ಸೀರೆ ಒಳಗಡೆ, ಅಂದರೆ ತೆಳುವಾದಂಥ ಸೀರೆ ಒಳಗಡೆ ಅದನ್ನು ಸಾಣಿಸ್ಕೋತೀವಿ. ಜರಡಿಲೂ ಕೂಡ ಸಾಣಿಸ್ಕೋತೀವಿ, ಹಾಗೆ ಸೀರೆಯಲ್ಲಿ ಅಥವಾ ಇಲ್ಲಾಂದರೆ ತೆಳುವಾದಂಥ ವೇಲು ಆ ಥರ ಇರುತ್ತಲ್ವ, ಅದರಲ್ಲೂ ಕೂಡ ಸಾಣಿಸ್ಕೊಂಡು ಅದನ್ನು ಒಡ್ರಾಗಿ ಅಂತ ಹೇಳ್ಬಿಟ್ಟು ನಾವು ಮಾಡ್ಕೋತೀವಿ. ಅದ್ರ ಜೊತೆಗೇ ಕಾಳುಗಳ್ನೆಲ್ಲ ಹಾಕ್ಬಿಟ್ಟು ಮಾಡ್ಕೋತೀವಿ. ಅಂದರೆ ರಾಗಿ ಮಾಲ್ಟ್ ಅಂತ ಹೇಳ್ತಾರಲ್ವ ಈಗೆಲ್ಲ, ನಾವು ಅದನ್ನು ವಡ್ರಾಗಿ ಅಂತ ಹೇಳ್ತೀವಿ ನಮ್ಮ ಕಡೆ ಎಲ್ಲ. ಅದನ್ನು ಮಾಡ್ಕೋತೀವಿ. ಅಂದರೆ ಚಿಕ್ಕ ಮಕ್ಕಳು ಅಂದರೆ 5 ತಿಂಗಳು ಪಾಪು ಇದ್ದಾಗಿಂದನೂ ಕೂಡ ವಡ್ರಾಗಿ ಕೊಡೋದಕ್ಕೆ ನಮ್ಮ ಕಡೆ ಎಲ್ಲ ಸ್ಟಾರ್ಟ್ ಮಾಡ್ತಾರೆ. ಅಂದರೆ ನಮ್ಮೂರಲ್ಲೆಲ್ಲ ಅದು ಫೇಮಸ್ ಅಂತ ಹೇಳ್ಬೋದು ವಡ್ರಾಗಿ. ನಾವು ಒಂಥರ ನಾರ್ಮಲಾಗಿ ಇದೇ ಥರನೇ ಮಾಡಿ ನನ್ನ ಮಗನಿಗೆ ಕೊಡ್ತಾ ಇದ್ದಿದ್ದು. ಅದರಲ್ಲಿ ಕಾಳುಗಳಾಗಲಿ ಏನು ಕೂಡ ಹಾಕ್ತಾ ಇರಲಿಲ್ಲ. ನಾರ್ಮಲಾಗಿ ರಾಗಿನ ನೆನೆಸ್ಬಿಟ್ಟು ಪೌಡರ್ ಮಾಡಿ ಅದನ್ನು ಬೀಸ್ಕೊಂಬಂದು ರಾಗಿ ಹಿಟ್ಟಲ್ಲೇ ನಾವು ಗಂಜಿ ಮಾಡಿ ಕೊಡ್ತಾಯಿದ್ವಿ. ಇವಾಗ ತಿಂಡಿ ಮಾಡೋದಕ್ಕೆ ನಾನಿಲ್ಲಿ ಟೊಮೆಟೊ ಬಾತ್ ಮಾಡೋಣ ಅಂದ್ಕೊಂಡೆ. ಆದರೆ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂದ್ಕೊಂಡು ನಾವು ವಾಂಗಿಬಾತಿಗೆಲ್ಲ ಯೂಸ್ ಮಾಡ್ತೀವಲ್ವ ಬದನೆಕಾಯಿ, ಅದನ್ನು ಮತ್ತು ಬೀನ್ಸು ಇದಿಷ್ಟನ್ನು ಹಾಕ್ಬಿಟ್ಟು ನಾನಿವತ್ತು ಟೊಮೆಟೊ ಬಾತ್ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಕಟ್ ಮಾಡ್ಕೋತಾ ಇದ್ದೀನಿ. ಆದರೆ ಟೇಸ್ಟ್ ಮಾತ್ರ ಸೂಪರಾಗಿ ಬಂತು. ಟೊಮೆಟೊ ಬಾತ್ ಅಂದರೆ ನಮ್ಮ ಮನೇಲಿ ಜಾಸ್ತಿ ಟೊಮೆಟೊ ಇದ್ದರೆ ಮತ್ತು ತರಕಾರಿ ಏನೂ ಇಲ್ಲ ಅಂದರೆ ತಿನ್ನೋದಿಲ್ಲ. ಟೊಮೆಟೊ ಬಾತ್ ಅಂತ ಅಂದ್ಕೊಂಡು ತಿನ್ನೋದಿಲ್ಲ, ನಮ್ಗೆ ಬೇಡ ಅಂತ ಹೇಳ್ಬಿಡ್ತಾರೆ. ಅದಕ್ಕೋಸ್ಕರ ಈ ರೀತಿ ಏನಾದರೂ ಮನೇಲಿ ಸ್ವಲ್ಪ ತರಕಾರಿ ಏನಾದರೂ ಇದ್ದರೆ ಅದನ್ನೇ ಹಾಕ್ಬಿಟ್ಟು ಪಲಾವ್ ಅಂತ ಹೇಳ್ಬಿಡ್ತೀನಿ, ಅವಾಗ ಸುಮ್ಮನೆ ತಿಂತಾರೆ. ಇದು ನನ್ನ ಟ್ರಿಕ್ ಅಂತ ಹೇಳ್ಬೋದು. ಟೊಮ್ಯಾಟೊ ಬಾತು, ವಾಂಗಿ ಬಾತು ಆ ಥರ ಅಂದರೆ ತಿನ್ನೋದೇ ಇಲ್ಲ. ಹೇಳಬೇಕಂದ್ರೆ ನೀನೇ ತಿನ್ನು, ನಮ್ಗೆ ಬೇಡ ಅಂತ ಹೇಳ್ತಾರೆ ಹೆಸ್ರು ಕೇಳಿದ ತಕ್ಷಣವೇ. ಹಾಗಾಗಿ ನಾನು ಈ ರೀತಿ ತರಕಾರಿ ಒಂದು ಸ್ವಲ್ಪ ಹಾಕ್ಬಿಟ್ಟು ಪಲಾವ್ ಮಾಡಿದ್ದೀನಿ. ಜಾಸ್ತಿ ತರಕಾರಿ ಯಾಕೆ ಮಾಡಿಲ್ಲ ಹಾಗೆ ಹೀಗೆ ಅಂತ ಅಂದರೆ ಸರಿ ಅಂತ ಹೇಳ್ಬಿಟ್ಟು ತಿಂತಾರೆ. ಹೆಣ್ಮಕ್ಳಿಗೆ ಇದೊಂದು ದೊಡ್ಡ ತಲೆನೋವು ಅಂತ ಹೇಳ್ಬೋದು. ಬೆಳಗ್ಗೆ ಎದ್ದ ತಕ್ಷಣ ಏನು ತಿಂಡಿ ಮಾಡೋಣ, ಏನು ನಾಷ್ಟ ಮಾಡೋಣ ಅಂತ ಅದು ಒಂದು. ಮತ್ತು ಮಧ್ಯಾಹ್ನ ಆದ ತಕ್ಷಣ ಮಧ್ಯಾಹ್ನದ ಊಟ ಏನು ಮಾಡೋಣ, ರಾತ್ರಿ ಆದ ತಕ್ಷಣ ರಾತ್ರಿ ಸಾಂಬಾರು ಏನು ಮಾಡೋಣ, ಊಟ ಏನು ಮಾಡೋಣ, ಅಡುಗೆ ಏನು ಮಾಡೋಣ, ಇದ್ದೇ ಇರುತ್ತೆ ಯಾವಾಗ ನೋಡಿದ್ರು ಕೂಡ. ನಮಗಂತ ಅಲ್ಲ, ನನಗಂತನೂ ಕೂಡ ಅಲ್ಲ, ಎಲ್ಲ ಹೆಣ್ಮಕ್ಳಿಗೂ ಕೂಡ ಇದೇ ಯೋಚನೆ. ಏನಾದರೂ ಮಾಡಿದ್ವಾ ಅದು ಇವಾಗ ಎಕ್ಸಾಂಪಲ್ ಏನಂದರೆ ಬೇಳೆ ಸಾಂಬಾರು ಮಾಡಿರ್ತೀವಂತ ಅಂದ್ಕೊಳ್ಳಿ, ಅದು ಒಬ್ರಿಗೆ ಇಷ್ಟ ಆದರೆ ಇನ್ನೊಬ್ರಿಗೆ ಇಷ್ಟ ಇರೋಲ್ಲ.
ಓಕೆ, ಇನ್ನೊಂದು ಮಾಡೋಣ ಸೊಪ್ಪಿನ ಸಾಂಬಾರು ಅಂತ ಈ ರೀತಿ ಏನೋ ಒಂದು ಗೆಸ್ ಮಾಡಿ ಮಾಡ್ತೀವಿ ಅಂದ್ಕೊಳ್ಳಿ. ಅದು ಒಬ್ರಿಗೆ ಇಷ್ಟ ಆದರೆ ಒಬ್ರಿಗೆ ಇಷ್ಟ ಇರೋಲ್ಲ. ಮಸಾಲೆ ರುಬ್ಬಿಟ್ಟು ಕಾಳು ಹಾಕಿ ಸಾಂಬಾರು ಮಾಡೋಣ ಅಂತ ಅಂದ್ಕೊಳ್ಳಿ, ಅದು ಒಬ್ರಿಗೆ ಇಷ್ಟ ಇದ್ದರೆ ಒಬ್ರಿಗೆ ಇಷ್ಟ ಇಲ್ಲ. ಫುಲ್ ತಲೆನೋವು ಅಂತಲೇ ಹೇಳ್ಬೋದು ಅಡುಗೆ ಮಾಡೋದು. ಏನು ಬೇಕಾದರೂ ಅಂದರೆ ಮನೆ ಕೆಲಸ ಎಲ್ಲ ಮಾಡ್ಕೋಬೋದು, ಆದರೆ ಅಡುಗೆ ಕೆಲಸ ಅಂತ ಬಂದರೆ ದೊಡ್ಡ ತಲೆನೋವು ಅಂತ ಹೇಳ್ಬೋದು. ಯಾಕಂದರೆ ಒಬ್ರಿಗೆ ಇಷ್ಟ ಆಗಿದ್ದು ಇನ್ನೊಬ್ರಿಗೆ ಇಷ್ಟ ಆಗಲ್ಲ. ಅವ್ರನ್ನ ಮೆಚ್ಚಿಸೋದಂತೂ ಆಹಾ ಎಂಥ ದೊಡ್ಡ ಕೆಲಸ ಗೊತ್ತಾ. ಅದರಲ್ಲೂ ಚಿಕ್ಕ ಮಕ್ಕಳಿದ್ರೆ ಅವ್ರ ಜೊತೆ ಇನ್ನೂ ಸ್ವಲ್ಪ ಕೆಲಸ. ನನಗದು ಬೇಡ, ನಾನು ಅದನ್ನು ತಿನ್ನಲ್ಲ, ನನಗಿದು ಮಾಡಿಕೊಡು, ಇದೇ ಇರುತ್ತೆ. ನಮ್ಮ ಮನೇಲಂತೂ ಎನಿ ಟೈಮ್ ಇದೆ. ಒಂದೊಂದು ಸಲ ಮನೇಲಿ ಬೆಳಗ್ಗೆ ತಿಂಡಿಗೇ ಎರಡೆರಡು ಥರ ಮೂರು ಮೂರು ಥರ ತಿಂಡಿ ಆಗ್ತಾ ಇರುತ್ತೆ. ಮತ್ತು ಮಧ್ಯಾಹ್ನ ಊಟಕ್ಕೆ ಅದಂತ ಬಂದರೆ ಅದಕ್ಕೂ ಕೂಡ ಎಕ್ಸ್ಟ್ರಾ ಅದು ಇದು ಅಂತ ಆಗ್ತಾ ಇರುತ್ತೆ. ಸೊ ನಿಮ್ಮನೇಲಿ ಕೂಡ ಇದೇ ರೀತಿ ಆಗ್ತಾ ಇರುತ್ತಾ, ಇದೇ ರೀತಿ ಮಾಡ್ತಾ ಇರ್ತಾರ ಅನ್ನೋದನ್ನು ಕೂಡ ನಂಗೆ ಕಾಮೆಂಟ್ ಮಾಡಿ ತಿಳಿಸಿ. ಯಾಕಂದರೆ ಸಣ್ಣ ಪುಟ್ಟ ಖುಷಿನೂ ಕೂಡ ಹಂಚ್ಕೋಬೇಕಂದ್ರೆ ನಂಗೆ ತುಂಬ ಇಷ್ಟ. ಹಾಗಾಗಿ ಈಗ ಅಜ್ಜುಗೆ ಹೇರ್ ಕಟ್ ಮಾಡಿಸ್ಕೊಂಬಂದಿದ್ದಾಯಿತು, ಅವನಿಗೆ ಸ್ನಾನ ಮಾಡಿಸಿದ್ದಾಯಿತು. ನಮ್ಮ ಮನೆಯವರು ಕೂಡ ಸ್ನಾನ ಮಾಡ್ಕೊಂಡು ಅವರು ಕೂಡ ರೆಡಿಯಾದರು. ಭ್ರಮರನ್ನು ಕೂಡ ರೆಡಿ ಮಾಡಿದ್ದಾಯಿತು. ನನ್ನ ಒಂದು ಸ್ನಾನದ ಕೆಲಸ ಮುಗೀತು, ತಿಂಡಿ ಕೆಲಸ ಆಯಿತು. ಇವಾಗ ಎಲ್ಲರೂ ಕುತ್ಕೊಂಡು ತಿಂಡಿ ಮಾಡ್ತಾಯಿದ್ವಿ, ಅಂದರೆ ನಾಷ್ಟ ಮಾಡ್ತಾಯಿದ್ದೀವಿ. ಇವತ್ತು ಏನು ಮಾಡಿದ್ದೀನಿ ಅಂದರೆ ಟೊಮೆಟೊ ಬಾತು, ಅಲ್ಲ ಟೊಮೆಟೊ ಪಲಾವ್ ಅಂತ ಹೇಳ್ಬೇಕಷ್ಟೇ ನಾನು ಅದನ್ನು ಮಾಡಿದ್ದೀನಿ. ಹಾಗೆ ಅದ್ರ ಜೊತೆ ಸ್ವಲ್ಪ ಮೊಸರು ಬಜ್ಜಿ ಮಾಡಿದ್ದೀನಿ. ಮೊಸರು ಬಜ್ಜಿ ಮಾತ್ರ ನಮ್ಮ ಮನೇಲಿ ಇರಲೇಬೇಕು. ಅದರಲ್ಲೇ ನನ್ನ ಮಗನಿಗೆ ತುಂಬಾ ಇಷ್ಟ ಮೊಸರು ಬಜ್ಜಿ ಅಂದರೆ. ಸ್ವಲ್ಪ ಮೊಸರು ಬಜ್ಜಿ ಇದ್ದರೆ ಒಂದು ಸ್ವಲ್ಪ ಒಂದು ತುತ್ತು ಜಾಸ್ತಿ ತಿಂತಾನೆ, ಸ್ವಲ್ಪ ಖುಷಿ ಖುಷಿಯಾಗಿ ತಿಂತಾನೆ. ಹಾಗಾಗಿ ಮೊಸರು ಬಜ್ಜಿ ಮಾಡೇ ಮಾಡ್ತೀನಿ. ಅದ್ರ ಜೊತೆಗೆ ಸ್ವಲ್ಪ ಉಪ್ಪಿನಕಾಯಿ, ಹಾಗೆ ಒಂದು ಸ್ವಲ್ಪ ಏನಾದರೂ ಸೈಡ್ ಡಿಶ್ ಇದ್ದರೆ ಅದನ್ನು ಕೂಡ ಕೊಡ್ಬೋದು, ಪರವಾಗಿಲ್ಲ ತಿಂತಾರೆ. ಸೈಡ್ ಡಿಶ್ ಅಂದರೆ ಅದೇ ಅವ್ರಿಗೂ ಸ್ನ್ಯಾಕ್ಸ್ ಅಂದರೆ ತುಂಬ ಇಷ್ಟ ಅಲ್ವಾ ನನ್ನ ಮಕ್ಕಳಿಗೆ. ಚಿಪ್ಸು ಕುರ್ಕುರೆ ಅಂಥವ್ನ ಕೇಳ್ತಾರೆ ಸ್ನ್ಯಾಕ್ಸ್ ಅಂದರೆ. ಅದನ್ನು ಕೊಟ್ಟರೆ ಇನ್ನೂ ಫುಲ್ ಖುಷಿಯಾಗಿ ತಿಂತಾರೆ. ಈಗ ಎಲ್ಲ ಕೆಲಸ ಮುಗೀತು, ಟಿಫನ್ ಕೂಡ ಆಯಿತು. ಇನ್ನೇನು ಇವಾಗ ಉಳಿದಿರೋಂಥ ಪಾತ್ರೆಗಳನ್ನೆಲ್ಲ ತಗೊಂಡು ತೊಳೆಯೋದಕ್ಕೆ ಕೂತಿದ್ದೀನಿ. ಇದನ್ನು ತೊಳೆದ ಮೇಲೆ ರೆಸ್ಟ್ ಮಾಡೋಣ ಅಂದರೆ ಸೊ ರೆಸ್ಟ್ ಅಂತೂ ಸಿಗೋದಿಲ್ಲ. ಯಾಕಂದರೆ ಇಬ್ಬರು ಮಕ್ಕಳು ಮನೇಲಿರೋದ್ರಿಂದ ಅವ್ರ ಜೊತೆ ಆಟ ಆಡೋದು, ತರಲೆ, ಅದು ಇದು, ಮನೆ ಫುಲ್ ಹರಡೋದು ಇದೇ ಆಗಿರುತ್ತೆ. ಎಲ್ಲ ಕ್ಲೀನಿಂಗ್ ಮಾಡಿ ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅನ್ನೋಷ್ಟರಲ್ಲಿ ಏನಾದರೂ ಒಂದು ಬರುತ್ತೆ. ಸೊ ರೆಸ್ಟ್ ಅಂತೂ ಆಗೋದಿಲ್ಲ. ಇನ್ನು ಒಂದು 6 ತಿಂಗಳು ಇದೇ ರೀತಿ ನನ್ನ ಒಂದು ರುಟೀನ್ ಇರುತ್ತೆ ಅಂತಲೇ ಹೇಳ್ಬೋದು. ಅಂದರೆ ರೆಸ್ಟ್ ಅನ್ನೋದು ಇರೋದಿಲ್ಲ. ಸೊ ದಬ್ಕೊಂತ ಬರಬೇಕು. ಯಾಕಂದರೆ ಭ್ರಮರನ ಸ್ಕೂಲಿಗೆ ಸೇರಿಸಾದ್ಮೇಲೆ ನಂಗೆ ಸ್ವಲ್ಪ ರೆಸ್ಟ್ ಸಿಗ್ಬೋದು, ಅಲ್ಲಿವರೆಗೂ ಕೂಡ ರೆಸ್ಟ್ ಅನ್ನೋದು ಸಿಗೋದಿಲ್ಲ. ಇನ್ನೊಂದು 2-3 ದಿನದಲ್ಲಿ ಅವಳನ್ನ ಟ್ಯೂಷನಿಗೆ ಜಾಯಿನ್ ಮಾಡೋಣ ಅಂತ ಕೂಡ ಅಂದ್ಕೊಂಡಿದ್ದೀನಿ. ಯಾಕಂದರೆ ಸ್ಟಾರ್ಟಿಂಗಲ್ಲೇ ಅವಳನ್ನ ಜಾಯಿನ್ ಮಾಡಿದರೆ ಸ್ವಲ್ಪ ಏನಾದರೂ ಕಲಿತಾಳೆ, ನಾನು ಬಿಟ್ಟು ಸ್ವಲ್ಪ ಇರೋದನ್ನು ಕಲ್ತ್ಕೋತಾಳೆ, ಮತ್ತು ಸ್ಕೂಲಿಗೆ ಹೋದಾಗ ಅವಳಿಗೆ ಅಷ್ಟೊಂದು ಕಷ್ಟ ಆಗೋದಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಇವಾಗ ಪಾತ್ರೆ ಎಲ್ಲ ತೊಳೆದೆ. ಇನ್ನೂ ಸ್ವಲ್ಪ ಪಾತ್ರೆಗಳಿದಾವೆ, ಅದನ್ನೆಲ್ಲ ಕೂಡ ಫಾಸ್ಟ್ ಫಾಸ್ಟಾಗಿ ಎಲ್ಲ ಪಾತ್ರೆಗಳನ್ನ ತೊಳೀತಾ ಇದ್ದೀನಿ. ಬೆಳಗ್ಗೆನೇ ಬಟ್ಟೆ ಎಲ್ಲ ಒಗ್ದಾಕಿದೆ, ಇನ್ನೇನಿಲ್ಲ. ಪಾತ್ರೆ ಎಲ್ಲ ತೊಳೆದು ಎಲ್ಲ ಮುಂದ್ಗಡೆ ಏನು ನಾನು ಪಾತ್ರೆ ಎಲ್ಲ ತೊಳೆದಿದ್ನೋ ಅದೆಲ್ಲ ಕ್ಲೀನ್ ಮಾಡ್ಕೋತೀನಿ. ಯಾಕಂದರೆ ಹಾಗೆ ಬಿಟ್ಟರೆ ಇರುವೆಗಳು ಬರ್ತವೆ, ಮತ್ತು ಅದಕ್ಕೋಸ್ಕರ ಇದನ್ನೆಲ್ಲ ಫಸ್ಟು ಇದೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಕ್ಲೀನ್ ಮಾಡ್ಕೊಂಡಾದಮೇಲೆ ತೊಳೆದಿರೋಂಥ ಪಾತ್ರೆಗಳನ್ನೆಲ್ಲ ತೊಗೊಂಡು ಹೋಗ್ಬಿಟ್ಟು ಅದನ್ನೆಲ್ಲ ನೀಟಾಗಿ ಜೋಡಿಸ್ಕೋತೀನಿ. ನನ್ನ ಮಗಳು ನನ್ನ ಮಗ ಇಬ್ಬರು ಕೂಡ ಕಿತ್ತಾಡ್ತಾ ಇದ್ದಾರೆ. ಹಾಗಾಗಿ ಹೊರಗಡೆ ಬಂದು ನನ್ನ ಜೊತೆ ನಿಂತ್ಕೊಂಡ್ಳು. ಮತ್ತೆ ಬಂದುಬಿಟ್ಟು ಇಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದಾಳೆ, ಅವ್ರ ಅಣ್ಣ ಏನಾದರೂ ಮಾಡ್ತಾ ಇದ್ದಾನಾ ಅಥವಾ ನಾವು ಒಳಗಡೆ ಹೋದರೆ ನನಗೆ ಹೊಡಿತಾನಾ ಅಂತ ಹೇಳ್ಬಿಟ್ಟು ಅವಳು ಯೋಚನೆ ಮಾಡ್ತಾ ಇದ್ದಾಳೆ. ಇಬ್ಬರು ತರಲೆ ಕೆಲಸ ಅಂತೂ ಮುಗಿಯೋದಿಲ್ಲ. ಇನ್ನು ನಾಳೆ ನಾಡ್ದು ಅನ್ನೋಷ್ಟರಲ್ಲೇ ಅವನು ಸ್ಕೂಲಿಗೆ ಹೋಗ್ತಾನೆ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಿಮ್ಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾಳಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಬಾಯ್.